Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 2/6/2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆಯ ನೆನಪಿನಲ್ಲಿ ಇರಿ. ಆಗ ನೀವು ದೂರದಲ್ಲಿ ಇದ್ದರೂ ಕೂಡ ತಂದೆಯ ಜೊತೆಗೇ ಇರುತ್ತೀರಾ. ನೆನಪಿನ ಮೂಲಕ ಪರಮಾತ್ಮ ತಂದೆಯ ಜೊತೆಯ ಅನುಭವ ಆಗುತ್ತದೆ ಮತ್ತು ನೆನಪಿನ ಮೂಲಕ ವಿಕರ್ಮ ವಿನಾಶ ಆಗುತ್ತದೆ. ಇಂದಿನ ಪ್ರಶ್ನೆ ಆಗಿದೆ, ದೂರಾದೇಶಿಯಾದಂತಹ ಪರಮಾತ್ಮ ತಂದೆ ಮಕ್ಕಳನ್ನು ದೂರಾದೇಶಿಯನ್ನಾಗಿ ಮಾಡುವುದಕ್ಕೋಸ್ಕರ ಯಾವ ಜ್ಞಾನವನ್ನು ನೀಡುತ್ತಾರೆ? ಉತ್ತರ: ಆತ್ಮ ಹೇಗೆ ಈ ಸೃಷ್ಟಿ ಚಕ್ರದಲ್ಲಿ ಭಿನ್ನ ಭಿನ್ನ ವರ್ಣದಲ್ಲಿ ಬರುತ್ತದೆ ಅನ್ನುವ ಜ್ಞಾನವನ್ನು ದೂರಾದೇಶಿಯಾದಂತಹ ಪರಮಾತ್ಮ ತಂದೆ ನಮಗೆ ನೀಡುತ್ತಾರೆ. ನಿಮಗೆ ಗೊತ್ತಿದೆ, ನಾವೀಗ ಬ್ರಾಹ್ಮಣ ವರ್ಣದಲ್ಲಿ ಇದ್ದೇವೆ. ಮೊದಲು ನಮಗೆ ಜ್ಞಾನ ಗೊತ್ತಿರಲಿಲ್ಲ. ಇದಕ್ಕಿಂತ ಮೊದಲು ಯಾವಾಗ ಜ್ಞಾನ ಗೊತ್ತಿರಲಿಲ್ಲವೋ ಆಗ ನಾವು ಶೂದ್ರ ವರ್ಣದಲ್ಲಿ ಇದ್ದೆವು. ಅದಕ್ಕಿಂತ ಮೊದಲು ವೈಶ್ಯ ವರ್ಣದಲ್ಲಿ ಇದ್ದೆವು. ದೂರ ದೇಶದಲ್ಲಿರುವಂತಹ ಪರಮಾತ್ಮ ತಂದೆ ಬಂದು ದೂರ ದೇಶದ ನಿವಾಸಿಯಾಗುವಂತಹ ಸಂಪೂರ್ಣ ಜ್ಞಾನವನ್ನು ಮಕ್ಕಳಿಗೆ ನೀಡುತ್ತಾರೆ. ಇಂದಿನ ಗೀತೆಯಾಗಿದೆ, ಯಾರು ಪ್ರಿಯತಮ ತಂದೆಯ ಜೊತೆಗಿದ್ದಾರೋ ಅವರ ಮೇಲೆ ಜ್ಞಾನದ ಮಳೆ ಸುರಿಯುತ್ತಿರುತ್ತದೆ. Omshanti. ಯಾರು ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆಯ ಜೊತೆಗಿದ್ದಾರೋ ಅವರ ಮೇಲೆ ಜ್ಞಾನದ ಮಳೆ ಸುರಿಯುತ್ತಿರುತ್ತದೆ. ನೀವು ಪರಮಾತ್ಮ ತಂದೆಯ ಜೊತೆಗಿದ್ದೀರಾ. ಬಲೆ ನೀವು ವಿದೇಶದಲ್ಲಿರಬಹುದು ಅಥವಾ ಯಾವುದೇ ಸ್ಥಾನದಲ್ಲಿ ಇರಬಹುದು, ಆದರೆ ನೀವು ಪರಮಾತ್ಮ ತಂದೆಯ ಜೊತೆಗೇ ಇದ್ದೀರಾ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿದ್ದೀರಾ ತಾನೆ? ಯಾರೆಲ್ಲ ಮಕ್ಕಳು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿರುತ್ತಾರೋ ಅವರು ಸದಾ ಪರಮಾತ್ಮ ತಂದೆಯ ಜೊತೆಗೇ ಇದ್ದಾರೆ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿರುವ ಕಾರಣ ಅವರು ತಂದೆಯ ಜೊತೆಗೇ ಇರುತ್ತಾರೆ ಮತ್ತು ನೆನಪಿನಲ್ಲಿ ಸ್ಥಿತ ಆಗಿರುವ ಕಾರಣ ವಿಕರ್ಮ ವಿನಾಶ ಆಗುತ್ತದೆ. ನಂತರ ಪುನಃ ವಿಕರ್ಮಾಜೀತ ಸಂವತ್ಸರ ಪ್ರಾರಂಭ ಆಗುತ್ತದೆ. ನಂತರ ಯಾವಾಗ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆಯೋ ಆಗ ಪುನಃ ರಾಜ ವಿಕ್ರಮನ ಸಂವತ್ಸರ ಪ್ರಾರಂಭ ಆಯಿತು ಎಂದು ಹೇಳಲಾಗುತ್ತದೆ. ಸತ್ಯುಗ ಮತ್ತು ತ್ರೇತಾಯುಗ ವಿಕರ್ಮಾಜೀತ ಯುಗ ಆಗಿದೆ. ದ್ವಾಪರ ಯುಗ ಮತ್ತು ಕಲಿಯುಗ ವಿಕ್ರಮಿ ಸಂವತ್ಸರದ ಯುಗ ಆಗಿದೆ. ಈಗ ನೀವು ವಿಕರ್ಮಾಜೀತರಾಗುತ್ತಿದ್ದೀರಾ. ನಂತರ ಪುನಃ ನೀವೇ ವಿಕರ್ಮವನ್ನು ಮಾಡುವಂತವರಾಗುತ್ತೀರಾ. ಈ ಸಮಯದಲ್ಲಿ ಎಲ್ಲರೂ ಅತೀ ವಿಕರ್ಮವನ್ನು ಮಾಡುವಂತವರಾಗಿದ್ದಾರೆ. ಯಾರಿಗೂ ಕೂಡ ತಮ್ಮ ಧರ್ಮದ ಬಗ್ಗೆ ಗೊತ್ತಿಲ್ಲ. ಇಂದು ಪರಮಾತ್ಮ ತಂದೆ ಒಂದು ಸಣ್ಣ ಪ್ರಶ್ನೆಯನ್ನು ಕೇಳುತ್ತಾರೆ. ಸತ್ಯುಗದಲ್ಲಿ ದೇವತೆಗಳಿಗೆ ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರು ಅನ್ನುವುದು ಗೊತ್ತಿರುತ್ತದೆಯೇನು?
ಹೇಗೆ ಈಗ ನಿಮಗೆ ಗೊತ್ತಿದೆ ನಾವು ಹಿಂದೂ ಧರ್ಮದವರು ಎಂದು. ಕೆಲವರು ಹೇಳುತ್ತಾರೆ ನಾವು ಕ್ರಿಶ್ಚಿಯನ್ ಧರ್ಮದವರು ಎಂದು. ಅದೇ ರೀತಿ ಸತ್ಯುಗದಲ್ಲಿರುವಂತಹ ದೇವತೆಗಳಿಗೆ ನಾವು ದೇವಿ ದೇವತಾ ಧರ್ಮದವರು ಎಂದು ಗೊತ್ತಿರುತ್ತದೆಯೇನು? ಸತ್ಯುಗದಲ್ಲಿ ದೇವತೆಗಳು ತಮ್ಮನ್ನು ತಾವು ದೇವತಾ ಧರ್ಮದ ಆತ್ಮರು ಎಂದು ತಿಳಿದುಕೊಳ್ಳುತ್ತಾರೇನು? ಇದು ವಿಚಾರವನ್ನು ಮಾಡುವಂತಹ ಮಾತಾಗಿದೆ. ಸತ್ಯುಗದಲ್ಲಿ ಅನ್ಯ ಯಾವ ಧರ್ಮವೂ ಇರುವುದಿಲ್ಲ. ಅಂದ ಮೇಲೆ ನಾವು ಇಂತಹ ಧರ್ಮದವರು ಎಂದು ದೇವತೆಗಳು ತಿಳಿದುಕೊಳ್ಳುವುದಿಲ್ಲ. ಸತ್ಯುಗದಲ್ಲಿ ನಾವು ದೇವತಾ ಧರ್ಮದ ಆತ್ಮರು ಎಂದು ದೇವತೆಗಳು ತಿಳಿದುಕೊಳ್ಳಲು ಸತ್ಯುಗದಲ್ಲಿ ಅನ್ಯ ಯಾವ ಧರ್ಮವೂ ಇರುವುದಿಲ್ಲ. ಈ ಕಲಿಯುಗದಲ್ಲಿ ಅನೇಕ ಧರ್ಮ ಇದೆ. ಆದ್ದರಿಂದ ಪರಿಚಯವನ್ನು ನೀಡುವುದಕ್ಕೋಸ್ಕರ ಬೇರೆ ಬೇರೆ ಧರ್ಮದ ಹೆಸರನ್ನು ಇಡಲಾಗಿದೆ. ಸತ್ಯುಗದಲ್ಲಿ ಒಂದೇ ಧರ್ಮ ಇರುತ್ತದೆ. ಆದ್ದರಿಂದ ನಾವು ದೇವತಾ ಧರ್ಮದವರು ಎಂದು ಸತ್ಯುಗದಲ್ಲಿ ದೇವತೆಗಳು ಹೇಳಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ದೇವತೆಗಳಿಗೆ ಬೇರೆ ಯಾವುದೋ ಒಂದು ಧರ್ಮ ಇರುತ್ತದೆ ಅನ್ನುವುದೂ ಕೂಡ ಗೊತ್ತಿರುವುದಿಲ್ಲ. ದೇವತೆಗಳಿಗೆ ಅನ್ಯ ಧರ್ಮಗಳೂ ಕೂಡ ಇರುತ್ತದೆ ಅನ್ನುವುದು ಗೊತ್ತಿರುವುದಿಲ್ಲ. ಸತ್ಯುಗದಲ್ಲಿ ಕೇವಲ ದೇವತೆಗಳ ರಾಜ್ಯ ಇರುತ್ತದೆ. ಈಗ ನಿಮಗೆ ಗೊತ್ತಿದೆ ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೇವೆ. ಬೇರೆ ಯಾರೂ ಕೂಡ ತಮ್ಮನ್ನು ತಾವು ದೇವಿ ದೇವತೆಗಳು ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಎಲ್ಲರೂ ಪತಿತರಾಗಿರುವ ಕಾರಣ ತಮ್ಮನ್ನು ತಾವು ದೇವತೆಗಳು ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಪವಿತ್ರ ಆತ್ಮರಿಗೆ ದೇವತೆಗಳು ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ಇಂತಹ ಯಾವ ಮಾತು ಇರುವುದಿಲ್ಲ. ಸತ್ಯುಗದಲ್ಲಿ ಬೇರೆಯವರ ಜೊತೆಗೆ ಹೋಲಿಕೆಯನ್ನು ಮಾಡಿಕೊಳ್ಳುವಂತಹ ಯಾವ ಮಾತು ಇರುವುದಿಲ್ಲ. ಅಂದ ಮೇಲೆ ಸತ್ಯುಗದಲ್ಲಿ ಯಾವ ಮಾತಿನಲ್ಲೂ ಹೋಲಿಕೆಯನ್ನು ಮಾಡುವುದಿಲ್ಲ. ಈಗ ನೀವು ಸಂಗಮ ಯುಗದಲ್ಲಿ ಇದ್ದೀರಾ, ನಿಮಗೆ ಗೊತ್ತಿದೆ. ಈಗ ಪುನಃ ಆದಿ ಸನಾತನ ದೇವಿ ದೇವತಾ ಧರ್ಮ ಸ್ಥಾಪನೆ ಆಗುತ್ತಿದೆ. ಸತ್ಯುಗದಲ್ಲಿ ಧರ್ಮದ ಮಾತೇ ಇರುವುದಿಲ್ಲ. ಸತ್ಯುಗದಲ್ಲಿ ಒಂದೇ ಧರ್ಮ ಇರುತ್ತದೆ. ಈಗ ಮಕ್ಕಳಿಗೆ ತಿಳಿಸಲಾಗಿದೆ, ಈಗ ಜಗತ್ತಿನ ಜನ ಏನು ಮಹಾಪ್ರಳಯ ಆಗುತ್ತದೆ ಎಂದು ಹೇಳುತ್ತಾರೋ, ಮಹಾಪ್ರಳಯ ಅಂದರೆ ನಂತರ ಏನೂ ಉಳಿಯುವುದಿಲ್ಲ. ಮಹಾಪ್ರಳಯ ಆಗಿ ಎಲ್ಲವೂ ಸಮಾಪ್ತಿಯಾಗುತ್ತದೆ ಎಂದು ಹೇಳುವುದೂ ಕೂಡ ತಪ್ಪು ಮಾತಾಗಿದೆ. ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಸತ್ಯವಾದ ಮಾತು ಯಾವುದು, ಸರಿಯಾದ ಮಾತು ಯಾವುದಾಗಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಶಾಸ್ತ್ರದಲ್ಲಿ ಇಡೀ ಜಗತ್ತೇ ನೀರಿನಲ್ಲಿ ಮುಳುಗಿ ಹೋಯಿತು ಅಂದರೆ ಇಡೀ ಜಗತ್ತೇ ಜಲಮಯ ಆಯಿತು ಎಂದು ತೋರಿಸಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಾರತ ದೇಶವನ್ನು ಬಿಟ್ಟು ಉಳಿದ ಎಲ್ಲಾ ದೇಶಗಳು ಜಲಮಯ ಆಗುತ್ತದೆ. ಇಷ್ಟು ದೊಡ್ಡ ಸೃಷ್ಟಿಯನ್ನು ತೆಗೆದುಕೊಂಡು ದೇವತೆಗಳು ಏನನ್ನು ಮಾಡಲು ಸಾಧ್ಯ? ಸತ್ಯುಗದಲ್ಲಿ ಇಷ್ಟು ದೊಡ್ಡ ಸೃಷ್ಟಿಯನ್ನು ತೆಗೆದುಕೊಂಡು ಏನನ್ನು ಮಾಡಲು ಸಾಧ್ಯ?
ಕೇವಲ ಒಂದು ಭಾರತ ದೇಶದಲ್ಲಿ ನೋಡಿ ಎಷ್ಟೊಂದು ಹಳ್ಳಿಗಳಿದೆ. ಮೊದಲು ಕಾಡಿತ್ತು, ನಂತರ ಅದನ್ನೇ ವೃದ್ಧಿ ಮಾಡುತ್ತಾ ಹೋದರು. ಅಂದರೆ ಕಾಡನ್ನೇ ನಗರವನ್ನಾಗಿ ಪರಿವರ್ತನೆ ಮಾಡಿದರು. ಸತ್ಯುಗದಲ್ಲಿ ಕೇವಲ ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರು ಮಾತ್ರ ಇರುತ್ತಾರೆ. ಈಗ ಬ್ರಾಹ್ಮಣ ಆತ್ಮರಾದ ನಿಮ್ಮ ಬುದ್ಧಿಯಲ್ಲಿ ಈ ಎಲ್ಲಾ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ಧಾರಣೆ ಮಾಡಿಸುತ್ತಿದ್ದಾರೆ. ಈಗ ನಿಮಗೆ ಗೊತ್ತಿದೆ ಸರ್ವಶ್ರೇಷ್ಠ ಶಿವತಂದೆ ಯಾರಾಗಿದ್ದಾರೆ ಎಂದು. ಆ ಶಿವತಂದೆಯನ್ನು ಏಕೆ ಪೂಜೆ ಮಾಡಲಾಗುತ್ತದೆ ಅನ್ನುವುದೂ ಕೂಡ ಈಗ ನಿಮಗೆ ಗೊತ್ತಿದೆ. ಎಕ್ಕೆ ಹೂವು ಮುಂತಾದದ್ದನ್ನು ಶಿವನಿಗೆ ಏಕೆ ಅರ್ಪಣೆ ಮಾಡುತ್ತಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಆ ಪರಮಾತ್ಮ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ನಾಮರೂಪದಿಂದ ಭಿನ್ನ ಆಗಿದ್ದಾರೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಆದರೆ ನಾಮರೂಪದಿಂದ ಭಿನ್ನ ಆದಂತಹ ಯಾವುದಾದರೂ ವಸ್ತು ಇರುತ್ತದೆಯೇನು? ನಾಮರೂಪದಿಂದ ಭಿನ್ನ ಆದಂತಹ ಯಾವ ವಸ್ತುವೂ ಇರಲು ಸಾಧ್ಯ ಇಲ್ಲ. ಒಂದು ವೇಳೆ ಪರಮಾತ್ಮ ತಂದೆ ನಾಮರೂಪದಿಂದ ಭಿನ್ನ ಆಗಿದ್ದರೆ ನೀವು ಹೂವನ್ನು ಯಾರಿಗೆ ಅರ್ಪಣೆ ಮಾಡುತ್ತೀರಾ? ಮೊಟ್ಟ ಮೊದಲು ಶಿವತಂದೆಯ ಪೂಜೆ ನಡೆಯುತ್ತದೆ. ಮೊದಲು ಶಿವತಂದೆಯ ಮಂದಿರವನ್ನು ನಿರ್ಮಾಣ ಮಾಡುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ಭಾರತದ ನಿವಾಸಿಗಳ ಸೇವೆಯನ್ನು ಮಾಡುತ್ತಾರೆ ಮತ್ತು ಇಡೀ ಜಗತ್ತಿನಲ್ಲಿರುವ ಮಕ್ಕಳ ಸೇವೆಯನ್ನು ಮಾಡುತ್ತಾರೆ. ಮನುಷ್ಯರ ಸೇವೆಯನ್ನೇ ಮಾಡಲಾಗುತ್ತದೆ. ಈ ಸಮಯದಲ್ಲಿ ನೀವು ನಿಮ್ಮನ್ನು ದೇವಿ ದೇವತಾ ಧರ್ಮದವರು ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ನಾವು ದೇವಿ ದೇವತೆಗಳಾಗಿದ್ದೆವು, ಪುನಃ ನಾವೇ ದೇವತೆಗಳಾಗುತ್ತಿದ್ದೇವೆ ಅನ್ನುವುದು ಮೊದಲು ನಿಮಗೂ ಕೂಡ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ಅಂದ ಮೇಲೆ ನೀವೀಗ ಎಲ್ಲರಿಗೂ ತಿಳಿಸಬೇಕು, ಈ ಜ್ಞಾನವನ್ನು ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ. ಆ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ, ನಾಲೆಜ್ಫುಲ್ ಎಂದು ಕರೆಯಲಾಗುತ್ತದೆ. ರಚಯಿತ ಮತ್ತು ರಚನೆಯ ಬಗ್ಗೆ ಋಷಿ ಮುನಿ ಮುಂತಾದವರಿಗೂ ಗೊತ್ತಿಲ್ಲ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಋಷಿ ಮುನಿಗಳು ಕೂಡ ರಚಯಿತನ ಬಗ್ಗೆ ನಮಗೆ ಗೊತ್ತಿಲ್ಲ, ರಚನೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಹೇಳುತ್ತಾ ಬಂದಿದ್ದಾರೆ. ಹೇಗೆ ಸಣ್ಣ ಮಕ್ಕಳಿಗೆ ಜ್ಞಾನ ಗೊತ್ತಿರುತ್ತದೆಯೇನು? ಸಣ್ಣ ಮಕ್ಕಳಲ್ಲಿ ಯಾವ ಜ್ಞಾನ ಇರುತ್ತದೆ? ಮಕ್ಕಳಲ್ಲಿ ಜ್ಞಾನ ಇರುವುದಿಲ್ಲ. ಹೇಗೆ ಮಕ್ಕಳು ದೊಡ್ಡವರಾಗುತ್ತಾ ಹೋಗುತ್ತಾರೋ ಹಾಗೆ ಅವರ ಬುದ್ಧಿಯ ಬೀಗ ತೆರೆಯುತ್ತಾ ಹೋಗುತ್ತದೆ. ಮಕ್ಕಳು ದೊಡ್ಡವರಾದಾಗ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುತ್ತಾ ಹೋಗುತ್ತದೆ. ವಿದೇಶ ಎಲ್ಲಿದೆ, ಇಂತಹ ನಗರ ಎಲ್ಲಿದೆ ಎಂದು ದೊಡ್ಡವರಾದ ನಂತರ ಅವರಿಗೆ ಗೊತ್ತಾಗುತ್ತದೆ. ಮೊದಲು ಮಕ್ಕಳಾದ ನಿಮಗೂ ಕೂಡ ಈ ಬೇಹದ್ದಿನ ಜ್ಞಾನ ಸ್ವಲ್ಪ ಕೂಡ ಗೊತ್ತಿರಲಿಲ್ಲ. ಬಲೆ ಶಾಸ್ತ್ರ ಮುಂತಾದದ್ದನ್ನು ನಾವು ಓದುತ್ತಿದ್ದೆವು ಎಂದು ಎಲ್ಲರೂ ಹೇಳುತ್ತಾರೆ. ಆದರೆ ಶಾಸ್ತ್ರವನ್ನು ಓದಿದರೂ ಕೂಡ ಈ ಜ್ಞಾನದ ಮಾತು ಸ್ವಲ್ಪ ಕೂಡ ಗೊತ್ತಿರಲಿಲ್ಲ.
ಮನುಷ್ಯರಿಗೆ ನಾಟಕದ ಬಗ್ಗೆ ಗೊತ್ತಿಲ್ಲ. ಮನುಷ್ಯರು ಈ ನಾಟಕದಲ್ಲಿ ಪಾತ್ರಧಾರಿಗಳಾಗಿದ್ದಾರೆ ತಾನೆ. ಈ ಸಂಪೂರ್ಣ ಆಟ ಎರಡು ಮಾತಿನ ಆಧಾರದಿಂದ ಮಾಡಲ್ಪಟ್ಟಿದೆ. ಭಾರತದ ಸೋಲು ಮತ್ತು ಭಾರತದ ವಿಜಯ ಅನ್ನುವ ಎರಡು ಮಾತಿನ ಆಧಾರದಿಂದ ಸಂಪೂರ್ಣ ಆಟ ಮಾಡಲ್ಪಟ್ಟಿದೆ. ಭಾರತದಲ್ಲಿ ಸತ್ಯುಗದ ಆದಿಯ ಸಮಯದಲ್ಲಿ ಪವಿತ್ರ ಧರ್ಮ ಇತ್ತು. ಈ ಸಮಯದಲ್ಲಿ ಅಪವಿತ್ರ ಧರ್ಮ ಇದೆ. ಅಪವಿತ್ರತೆಯ ಕಾರಣ ಯಾರೂ ತಮ್ಮನ್ನು ತಾವು ದೇವತೆಗಳು ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಅಂದ ಮೇಲೆ ಪುನಃ ಶ್ರೀ ಶ್ರೀ ಅನ್ನುವ ಹೆಸರನ್ನು ಇಟ್ಟುಕೊಳ್ಳುತ್ತಾರೆ. ಆದರೆ ಶ್ರೀ ಅಂದರೆ ಶ್ರೇಷ್ಠ ಆಗಿದೆ. ಶ್ರೀ ಎಂದು ಶ್ರೇಷ್ಠರಿಗೆ ಕರೆಯಲಾಗುತ್ತದೆ. ಶ್ರೇಷ್ಠರು ಎಂದು ಪವಿತ್ರ ದೇವತೆಗಳಿಗೆ ಕರೆಯಲಾಗುತ್ತದೆ. ಶ್ರೀಮದ್ ಭಗವಾನ್ ವಾಚ್ ಎಂದು ಕರೆಯಲಾಗುತ್ತದೆ. ಈಗ ಶ್ರೀ ಯಾರಾಗಿದ್ದಾರೆ ಅಂದರೆ ಶ್ರೇಷ್ಠರು ಯಾರಾಗಿದ್ದಾರೆ? ಯಾರು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ಜ್ಞಾನವನ್ನು ಕೇಳಿ ಶ್ರೀ ಅಂದರೆ ಶ್ರೇಷ್ಠರಾಗುತ್ತಾರೋ ಅವರಿಗೆ ಶ್ರೀ ಎಂದು ಕರೆಯಲಾಗುತ್ತದೆಯೋ? ಇನ್ನು ಯಾರು ತಮ್ಮ ಹೆಸರಿನ ಜೊತೆಗೆ ಶ್ರೀ ಶ್ರೀ ಅನ್ನುವ ಹೆಸರನ್ನು ಇಟ್ಟುಕೊಂಡು ಶ್ರೀ ಶ್ರೀ ಎಂದು ಹೇಳಿಸಿಕೊಳ್ಳುತ್ತಿದ್ದಾರೋ ಅವರಿಗೆ ಶ್ರೇಷ್ಠರು ಎಂದು ಕರೆಯಲಾಗುತ್ತದೆಯೋ? ಪರಮಾತ್ಮ ತಂದೆಯ ಕರ್ತವ್ಯದ ಆಧಾರದಿಂದ ತಂದೆಗೆ ಯಾವ ಹೆಸರನ್ನು ಇಡಲಾಗಿದೆಯೋ ಆ ಹೆಸರನ್ನು ಜಗತ್ತಿನ ಜನ ತಮ್ಮ ಹೆಸರಿನ ಜೊತೆಗೆ ಇಟ್ಟುಕೊಂಡಿದ್ದಾರೆ. ಇದೆಲ್ಲ ವ್ಯರ್ಥ ಮಾತಾಗಿದೆ, ಉಪಯೋಗಕ್ಕೆ ಬರದೇ ಇರುವಂತಹ ಮಾತಾಗಿದೆ. ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಒಬ್ಬ ತಂದೆಯನ್ನು ನೀವು ನೆನಪು ಮಾಡುತ್ತಾ ಇರಿ. ಇದೇ ವಶೀಕರಣ ಮಂತ್ರ ಆಗಿದೆ. ನೀವೀಗ ರಾವಣನ ಮೇಲೆ ವಿಜಯವನ್ನು ಪಡೆದುಕೊಂಡು ಜಗಜ್ಜೀತರಾಗುತ್ತೀರಾ. ಗಳಿಗೆ ಗಳಿಗೆಗೂ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಈ ಶರೀರ ಪಂಚತತ್ವದಿಂದ ಮಾಡಲ್ಪಟ್ಟಿದೆ. ಈ ಶರೀರ ಪಂಚತತ್ವದಿಂದ ತಯಾರಾಗುತ್ತದೆ. ಪುನಃ ಆತ್ಮ ಶರೀರವನ್ನು ತ್ಯಾಗ ಮಾಡುತ್ತದೆ. ಪುನಃ ಹೊಸ ಶರೀರ ತಯಾರಾಗುತ್ತದೆ. ಈಗ ಆತ್ಮ ಅಂತೂ ಅವಿನಾಶಿಯಾಗಿದೆ. ಅವಿನಾಶಿ ಆತ್ಮಕ್ಕೆ ಈಗ ಅವಿನಾಶಿ ತಂದೆ ಸಂಗಮ ಯುಗದಲ್ಲಿ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಬಲೆ ಅನೇಕ ಪ್ರಕಾರದ ವಿಘ್ನಗಳು ಬರುತ್ತದೆ, ಮಾಯೆಯ ಬಿರುಗಾಳಿ ಬರುತ್ತದೆ. ಆದರೂ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ಇರಿ. ನಿಮಗೆ ಗೊತ್ತಿದೆ, ನಾವೇ ಸತೋ ಪ್ರಧಾನ ಆತ್ಮರಾಗಿದ್ದೆವು, ನಂತರ ಪುನಃ ನಾವೇ ತಮೋ ಪ್ರಧಾನರಾಗಿದ್ದೇವೆ. ಮಕ್ಕಳಾದ ನಿಮ್ಮಲ್ಲೂ ಕೂಡ ಈ ಜ್ಞಾನದ ಮಾತನ್ನು ನಂಬರ್ವಾರಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಈಗ ಮಕ್ಕಳ ಬುದ್ಧಿಯಲ್ಲಿ ಇದೆ, ಮೊಟ್ಟ ಮೊದಲು ನಾವೇ ಭಕ್ತಿಯನ್ನು ಮಾಡಿದ್ದೆವು. ಯಾರು ಮೊದಲು ಭಕ್ತಿಯನ್ನು ಮಾಡಿದ್ದರೋ ಅವರೇ ಮೊದಲು ಶಿವನ ಮಂದಿರವನ್ನು ನಿರ್ಮಾಣ ಮಾಡಿದ್ದರು. ಏಕೆಂದರೆ ಧನವಂತರೂ ಕೂಡ ಅವರೇ ಆಗಿರುತ್ತಾರೆ. ಅಂದರೆ ಯಾರು ಮೊದಲು ಶಿವನ ಮಂದಿರವನ್ನು ನಿರ್ಮಾಣ ಮಾಡುತ್ತಾರೋ ಅವರೇ ಶ್ರೀಮಂತರಾಗಿರುತ್ತಾರೆ. ದೊಡ್ಡ ರಾಜರನ್ನು ನೋಡಿ ಉಳಿದ ಅನ್ಯ ರಾಜರೂ ಕೂಡ ಶಿವನ ಮಂದಿರವನ್ನು ನಿರ್ಮಾಣ ಮಾಡುತ್ತಾರೆ. ಪ್ರಜೆಗಳೂ ಕೂಡ ಶಿವನ ಮಂದಿರವನ್ನು ನಿರ್ಮಾಣ ಮಾಡುತ್ತಾರೆ.
ಇದೆಲ್ಲ ವಿಸ್ತಾರದ ಜ್ಞಾನದ ಮಾತಾಗಿದೆ. ಒಂದು ಸೆಕೆಂಡ್ನಲ್ಲಿ ಜೀವನ್ ಮುಕ್ತಿ ಎಂದು ಕರೆಯಲಾಗುತ್ತದೆ. ಆದರೂ ಕೂಡ ಜ್ಞಾನವನ್ನು ತಿಳಿಸಲು ಎಷ್ಟೊಂದು ವರ್ಷ ಬೇಕಾಗುತ್ತದೆ. ಜ್ಞಾನ ಅಂತೂ ಬಹಳ ಸಹಜ ಆಗಿದೆ. ಜ್ಞಾನವನ್ನು ತಿಳಿಸಲು ಅಷ್ಟೊಂದು ಸಮಯ ಬೇಕಾಗುವುದಿಲ್ಲ. ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಜಾಸ್ತಿ ಸಮಯ ಬೇಕಾಗುವುದಿಲ್ಲ. ನೆನಪಿನ ಯಾತ್ರೆಯಲ್ಲಿ ಸಮಯ ಬೇಕಾಗುತ್ತದೆ. ಅಂದರೆ ನೆನಪಿನ ಯಾತ್ರೆಗೋಸ್ಕರ ಎಷ್ಟು ಸಮಯ ಬೇಕಾಗುತ್ತದೆಯೋ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಅಷ್ಟು ಸಮಯದ ಅವಶ್ಯಕತೆ ಇಲ್ಲ. ಎಲ್ಲರೂ ಕೂಗಿ ಕರೆಯುತ್ತಾರೆ, ಹೇ ಪರಮಾತ್ಮ ತಂದೆ ಬನ್ನಿ, ನೀವು ಬಂದು ನಮ್ಮನ್ನು ಪತಿತರಿಂದ ಪಾವನ ಮಾಡಿ ಎಂದು. ಎಂದೂ ಕೂಡ ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಿ ಎಂದು ಯಾರೂ ಹೇಳುವುದಿಲ್ಲ. ಎಲ್ಲರೂ ಹೇಳುತ್ತಾರೆ, ನೀವು ಬಂದು ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದು. ಪಾವನ ಜಗತ್ತು ಎಂದು ಸತ್ಯುಗಕ್ಕೆ ಕರೆಯಲಾಗುತ್ತದೆ. ಈ ಕಲಿಯುಗಕ್ಕೆ ಪತಿತ ಜಗತ್ತು ಎಂದು ಕರೆಯಲಾಗುತ್ತದೆ. ಪತಿತ ಜಗತ್ತಿನಲ್ಲಿ ಇರುವಂತವರೂ ಕೂಡ ನಾವು ಪತಿತ ಜಗತ್ತಿನಲ್ಲಿ ಇದ್ದೇವೆ ಅನ್ನುವುದನ್ನು ಅರ್ಥ ಮಾಡಿಕೊಂಡಿಲ್ಲ. ಪತಿತ ಜಗತ್ತು ಎಂದು ಹೇಳುತ್ತಿದ್ದರೂ ಕೂಡ ನಾವು ಪತಿತ ಜಗತ್ತಿನ ನಿವಾಸಿಗಳು ಎಂದು ಯಾರೂ ತಿಳಿದುಕೊಂಡಿಲ್ಲ. ಯಾರಿಗೂ ಸ್ವಯಂನ ಬಗ್ಗೆ ತಿರಸ್ಕಾರ ಇಲ್ಲ. ಅಂದರೆ ಸ್ವಯಂನ ಬಗ್ಗೆ ಯಾರೂ ತಿರಸ್ಕಾರವನ್ನು ಧಾರಣೆ ಮಾಡಿಕೊಂಡಿಲ್ಲ. ನಾನು ಪತಿತ ಆಗಿದ್ದೇನೆ ಎಂದು ಯಾರಿಗೂ ತಿರಸ್ಕಾರ ಬಂದಿಲ್ಲ. ಈಗ ನೀವು ಯಾರ ಕೈಯಿಂದಲೂ ಊಟವನ್ನು ಮಾಡುವುದಿಲ್ಲ. ಅಂದರೆ ಪತಿತ ಆತ್ಮರು ತಯಾರಿಸಿದಂತಹ ಆಹಾರವನ್ನು ನೀವೀಗ ಊಟ ಮಾಡುವುದಿಲ್ಲ. ಆಗ ಅವರು ನಿಮ್ಮನ್ನು ಕೇಳುತ್ತಾರೆ, ನಾವೇನು ಅಚ್ಯುತರಾಗಿದ್ದೇವೇನು, ಅಂದರೆ ನಾವು ಪತಿತರಾಗಿದ್ದೇವೇನು ಎಂದು ಅವರು ಕೇಳುತ್ತಾರೆ. ಅರೆ, ನೀವು ಸ್ವಯಂ ಹೇಳುತ್ತೀರಾ ಎಲ್ಲರೂ ಪತಿತರಾಗಿದ್ದಾರೆ ಎಂದು. ನೀವೇ ಹೇಳುತ್ತೀರಾ ನಾವು ಪತಿತರಾಗಿದ್ದೇವೆ, ಈ ದೇವತೆಗಳು ಪಾವನರಾಗಿದ್ದಾರೆ ಎಂದು. ಅಂದ ಮೇಲೆ ಪತಿತರಿಗೆ ಏನೆಂದು ಕರೆಯಲಾಗುತ್ತದೆ? ಗಾಯನ ಕೂಡ ಇದೆ, ಅಮೃತವನ್ನು ಬಿಟ್ಟು ವಿಷವನ್ನು ಏಕೆ ಸ್ವೀಕಾರ ಮಾಡುತ್ತೀರಾ ಎಂದು. ವಿಷ ಕೆಟ್ಟದ್ದಾಗಿದೆ ತಾನೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ವಿಕಾರ ಅನ್ನುವ ವಿಷ ನಿಮಗೆ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ನೀಡುತ್ತದೆ. ಹೇಗೆ ನಶೆವುಳ್ಳಂತಹ ವಸ್ತುವನ್ನು ಸ್ವೀಕಾರ ಮಾಡುವಂತವರು ನಶೆ ಇರುವಂತಹ ವಸ್ತುವನ್ನು ಸ್ವೀಕಾರ ಮಾಡದೆ ಅವರಿಗೆ ಇರಲು ಸಾಧ್ಯ ಆಗುವುದಿಲ್ಲ. ಶರಾಬನ್ನು ಕುಡಿಯುವಂತಹ ಅಭ್ಯಾಸವುಳ್ಳಂತವರು ಶರಾಬನ್ನು ಕುಡಿಯದೇ ಇರಲು ಆಗುವುದಿಲ್ಲ. ಅಂದರೆ ಡ್ರಿಂಕ್ಸ್ ಮಾಡುವಂತಹ ಅಭ್ಯಾಸ ಇರುವಂತವರಿಗೆ ಡ್ರಿಂಕ್ಸ್ ಮಾಡದೇ ಇರಲು ಸಾಧ್ಯ ಆಗುವುದಿಲ್ಲ. ಯಾವಾಗ ಯುದ್ಧದ ಸಮಯ ಬರುತ್ತದೆಯೋ ಆಗ ಅವರಿಗೆ ಶರಾಬನ್ನು ಕುಡಿಸಿ ನಶೆಯನ್ನು ಏರಿಸಿ ಯುದ್ಧದ ಮೈದಾನಕ್ಕೆ ಕಳಿಸುತ್ತಾರೆ. ನಶೆ ಏರಿದರೆ ಸಾಕು, ಅವರು ತಿಳಿದುಕೊಳ್ಳುತ್ತಾರೆ ನಾನು ಈ ರೀತಿ ಮಾಡಲೇಬೇಕು ಎಂದು. ಜನರನ್ನು ಸಾಯಿಸಲೂ ಕೂಡ ಅವರಿಗೆ ಭಯ ಆಗುವುದಿಲ್ಲ. ಕುಡಿದಾಗ ನಶೆ ಏರುತ್ತದೆ, ನಶೆ ಏರಿದಾಗ ಜನರನ್ನು ಸಾಯಿಸುವಂತಹ ಭಯ ಅವರಿಗೆ ಇರುವುದಿಲ್ಲ. ಬಾಂಬ್ಸ್ ಅನ್ನು ತೆಗೆದುಕೊಂಡು ಹೋಗಿ ಬಾಂಬ್ಸ್ನ ಸಹಿತವಾಗಿ ತಾವು ಕೆಳಗಡೆ ಬಿದ್ದು ಬಿಡುತ್ತಾರೆ.
ಚೆನ್ನಾಗಿ ಡ್ರಿಂಕ್ಸ್ ಅನ್ನು ಮಾಡಿ ಯಾವುದೋ ಸ್ಥಾನಕ್ಕೆ ಬಾಂಬನ್ನು ತೆಗೆದುಕೊಂಡು ಹೋಗಿ ಬಾಂಬ್ನ ಸಹಿತ ತಾವು ಕೆಳಗಡೆ ಬೀಳುತ್ತಾರೆ. ಗಾಯನ ಕೂಡ ಇದೆ, ಬಾಂಬ್ಸ್ಗಳ ಮೂಲಕ ಯುದ್ಧ ನಡೆಯಿತು ಎಂದು. ಇದು ಸರಿಯಾದ ಮಾತಾಗಿದೆ. ಈಗ ಪ್ರತ್ಯಕ್ಷದಲ್ಲಿ ನೀವು ಇಂತಹ ಯುದ್ಧವನ್ನು ನೋಡುತ್ತಿದ್ದೀರಾ. ಮೊದಲು ಭಕ್ತಿಯಲ್ಲಿ ಶಾಸ್ತ್ರದಲ್ಲಿ ಓದುತ್ತಿದ್ದೀರಿ, ಹೊಟ್ಟೆಯಿಂದ ಒನಕೆ ಬಂತು, ನಂತರ ಆ ಒನಕೆಯಿಂದ ಪರಸ್ಪರ ಹೊಡೆದಾಡಿ ವಿನಾಶವನ್ನು ಮಾಡಿಕೊಂಡರು ಎಂದು. ಈಗ ನಿಮಗೆ ಗೊತ್ತಿದೆ ಪಾಂಡವರು ಯಾರಾಗಿದ್ದಾರೆ ಮತ್ತು ಕೌರವರು ಯಾರಾಗಿದ್ದಾರೆ. ಸ್ವರ್ಗದ ನಿವಾಸಿಗಳಾಗುವುದಕ್ಕೋಸ್ಕರ ಪಾಂಡವರು ಬದುಕಿರುವಾಗಲೇ ದೇಹಾಭಿಮಾನದಿಂದ ಸ್ವಯಂವನ್ನು ಕರಗಿಸಿಕೊಳ್ಳುವಂತಹ ಪುರುಷಾರ್ಥವನ್ನು ಮಾಡಿದರು. ಅಂದರೆ ಪಾಂಡವರು ಬದುಕಿರುವಾಗಲೇ ದೇಹಾಭಿಮಾನವನ್ನು ಸುಟ್ಟುಕೊಳ್ಳುವಂತಹ ಪುರುಷಾರ್ಥವನ್ನು ಮಾಡಿದ್ದಾರೆ. ಈಗ ನೀವು ಈ ಹಳೆಯ ಶರೀರ ಅನ್ನುವ ಹಳೆಯ ಚಪ್ಪಲನ್ನು ತ್ಯಾಗ ಮಾಡಲು ಪುರುಷಾರ್ಥ ಮಾಡುತ್ತೀರಾ. ನೀವೀಗ ಹೇಳುತ್ತೀರಾ, ಈ ಹಳೆಯ ಶರೀರ ಅನ್ನುವ ಹಳೆಯ ಚಪ್ಪಲನ್ನು ತ್ಯಾಗ ಮಾಡಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಕಲ್ಪ ಕಲ್ಪದಲ್ಲೂ ಈ ಸೃಷ್ಟಿಗೆ ಬರುತ್ತೇನೆ. ನನ್ನ ಹೆಸರು ಶಿವ ಆಗಿದೆ. ಶಿವ ಜಯಂತಿಯನ್ನು ಆಚರಣೆ ಮಾಡುತ್ತಿರುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಶಿವನ ಅನೇಕ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಶಿವನ ಅನೇಕ ಮಂದಿರವನ್ನು ನಿರ್ಮಾಣ ಮಾಡಿ ಶಿವ ತಂದೆಗೆ ಅನೇಕ ಹೆಸರನ್ನು ಇಟ್ಟಿದ್ದಾರೆ. ದೇವಿಯರಿಗೂ ಕೂಡ ಇದೇ ರೀತಿ ಅನೇಕ ಹೆಸರನ್ನು ಇಟ್ಟಿದ್ದಾರೆ. ಈ ಸಮಯದಲ್ಲಿ ನಿಮ್ಮ ಪೂಜೆ ನಡೆಯುತ್ತಿದೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವು ಯಾರ ಪೂಜೆಯನ್ನು ಮಾಡುತ್ತಿದ್ದೆವು, ಈಗ ಅದೇ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಾವು ಯಾವ ಲಕ್ಷ್ಮೀನಾರಾಯಣರ ಪೂಜಾರಿಗಳಾಗಿದ್ದೆವು, ಈಗ ನಾವು ಸ್ವಯಂ ಅಂತಹ ಲಕ್ಷ್ಮೀನಾರಾಯಣರಾಗುತ್ತಿದ್ದೇವೆ. ಈ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಜ್ಞಾನವನ್ನು ಸ್ಮರಣೆ ಮಾಡುತ್ತಾ ಇರಬೇಕು. ಪುನಃ ಅನ್ಯರಿಗೂ ಕೂಡ ಜ್ಞಾನವನ್ನು ತಿಳಿಸಬೇಕು. ಅನೇಕರು ಇಂಥವರಿದ್ದಾರೆ, ಅವರಿಗೆ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಆಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜಾಸ್ತಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಆಗದೇ ಇದ್ದರೂ ಪರವಾಗಿಲ್ಲ, ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಮಾತಂತೂ ಧಾರಣೆ ಆಗಿದೆ ತಾನೆ. ಒಬ್ಬ ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಯಾರಿಗೆ ಮುರುಳಿಯನ್ನು ನುಡಿಸಲು ಬರುವುದಿಲ್ಲವೋ ಅವರು ಇಲ್ಲಿ ಕುಳಿತು ಪರಮಾತ್ಮ ತಂದೆಯ ಸ್ಮರಣೆಯನ್ನು ಮಾಡಬೇಕು. ಇಲ್ಲಿ ನಿಮಗೆ ಯಾವುದೇ ಪ್ರಕಾರದ ಬಂಧನ ಅಥವಾ ಯಾವುದೇ ಪ್ರಕಾರದ ಗೊಂದಲ ಇಲ್ಲ. ಮಧುಬನದಲ್ಲಿ ನಿಮ್ಮ ಜೀವನದಲ್ಲಿ ಯಾವುದೇ ಪ್ರಕಾರದ ಗೊಂದಲ ಇಲ್ಲ ಮತ್ತು ಮಧುಬನದಲ್ಲಿ ನಿಮಗೆ ಯಾವುದೇ ಪ್ರಕಾರದ ಬಂಧನ ಇಲ್ಲ. ನಿಮ್ಮ ಲೌಕಿಕ ಮನೆಯಲ್ಲಿ ಮಕ್ಕಳು, ಮೊಮ್ಮಕ್ಕಳು ಮುಂತಾದವರು ಇರುವಂತಹ ವಾತಾವರಣವನ್ನು ನೋಡಿದಾಗ ಈ ಜ್ಞಾನದ ನಶೆ ಮಾಯ ಆಗಿಬಿಡುತ್ತದೆ. ಇಲ್ಲಿ ಚಿತ್ರವನ್ನು ಇಡಲಾಗಿದೆ. ಚಿತ್ರದ ಮೂಲಕ ಯಾರಿಗಾದರೂ ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಜಗತ್ತಿನ ಜನ ಭಗವದ್ಗೀತೆ ಮುಂತಾದದ್ದನ್ನು ಸಂಪೂರ್ಣ ಕಂಠಪಾಠ ಮಾಡಿಕೊಳ್ಳುತ್ತಾರೆ. ಸಿಖ್ಖರೂ ಕೂಡ ಗ್ರಂಥ್ ಸಾಹೇಬನ್ನು ಕಂಠಪಾಠ ಮಾಡಿಕೊಳ್ಳುತ್ತಾರೆ. ನೀವೀಗ ಏನನ್ನು ಕಂಠಪಾಠ ಮಾಡಿಕೊಳ್ಳಬೇಕು? ನೀವು ಒಬ್ಬ ಪರಮಾತ್ಮ ತಂದೆಯ ನೆನಪನ್ನು ಕಂಠಪಾಠ ಮಾಡಿಕೊಳ್ಳಬೇಕು. ನೀವೀಗ ಹೇಳುತ್ತೀರಾ, ಬಾಬಾ ಇದು ಸಂಪೂರ್ಣ ಹೊಸ ವಸ್ತು ಆಗಿದೆ, ಅಂದರೆ ಇದು ಸಂಪೂರ್ಣ ಹೊಸ ಮಾತಾಗಿದೆ ಎಂದು. ಇದೊಂದೇ ಇಂತಹ ಸಮಯ ಆಗಿದೆ. ಈ ಸಮಯದಲ್ಲಿ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. 5000 ವರ್ಷದ ಮೊದಲು ಕೂಡ ಪರಮಾತ್ಮ ತಂದೆ ಈ ರೀತಿ ಯೋಗವನ್ನು ಕಲಿಸಿದ್ದರು. 5000 ವರ್ಷದ ಮೊದಲು ಕೂಡ ತಂದೆ ಈ ರೀತಿ ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸಿದ್ದರು. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರಿಗೂ ಈ ರೀತಿ ಜ್ಞಾನವನ್ನು ತಿಳಿಸುವಂತಹ ಶಕ್ತಿ ಇಲ್ಲ. ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಜ್ಞಾನದ ಸಾಗರ ಆಗಲು ಸಾಧ್ಯ ಇಲ್ಲ. ಜ್ಞಾನದ ಸಾಗರ ಆದಂತಹ ಪರಮಾತ್ಮ ತಂದೆ ನಿಮಗೆ ಜ್ಞಾನವನ್ನು ತಿಳಿಸುತ್ತಾರೆ. ವರ್ತಮಾನ ಸಮಯದಲ್ಲಿ ಜಗತ್ತಿನಲ್ಲಿ ಇಂತಹ ಅನೇಕ ವ್ಯಕ್ತಿಗಳು ಹುಟ್ಟಿಕೊಂಡಿದ್ದಾರೆ. ಅವರು ಹೇಳುತ್ತಾರೆ, ನಾನು ಅವತರಿತ ಆದಂತಹ ಪುರುಷ ಆಗಿದ್ದೇನೆ ಎಂದು. ಆದ್ದರಿಂದ ಸತ್ಯದ ಸ್ಥಾಪನೆಯ ಕಾರ್ಯದಲ್ಲಿ ಎಷ್ಟೊಂದು ವಿಘ್ನಗಳು ಬರುತ್ತದೆ. ಆದರೂ ಕೂಡ ಗಾಯನ ಇದೆ, ಸತ್ಯದ ನೌಕೆ ಅಲುಗಾಡುತ್ತದೆ. ಆದರೆ ಸತ್ಯದ ನೌಕೆ ಎಂದೂ ಮುಳುಗುವುದಿಲ್ಲ. ಸತ್ಯದ ನೌಕೆ ಅಲುಗಾಡಬಹುದು, ಆದರೆ ಸತ್ಯದ ನೌಕೆ ಎಂದೂ ಮುಳುಗಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಬಳಿ ಬಂದಿದ್ದೀರಾ. ನೀವು ತಂದೆಯ ಬಳಿ ಬರುತ್ತೀರಾ ಅಂದ ಮೇಲೆ ನಿಮ್ಮ ಮನಸ್ಸಿನಲ್ಲಿ ಎಷ್ಟೊಂದು ಖುಷಿ ಇರಬೇಕು. ಮೊದಲು ನಾವು ಯಾತ್ರೆಗೆ ಹೋಗುತ್ತಿದ್ದೆವು. ಯಾತ್ರೆಗೆ ಹೋದಾಗ ಮನಸ್ಸಿನಲ್ಲಿ ಯಾವ ವಿಚಾರ ಬರುತ್ತಿತ್ತು? ಈಗ ನೀವು ಮನೆ, ವ್ಯವಹಾರ ಎಲ್ಲವನ್ನೂ ಬಿಟ್ಟು ಮಧುಬನಕ್ಕೆ ಬರುತ್ತೀರಾ. ಆಗ ನಿಮ್ಮ ಮನಸ್ಸಿನಲ್ಲಿ ಯಾವ ವಿಚಾರ ಇರುತ್ತದೆ? ನೀವು ಯಾತ್ರೆಗೆ ಹೋಗುವಾಗ ಯಾವ ವಿಚಾರದಿಂದ ಹೋಗುತ್ತಿದ್ದೀರಿ? ಈಗ ಮನೆ ವ್ಯವಹಾರವನ್ನು ಬಿಟ್ಟು ಮಧುಬನಕ್ಕೆ ಬರುವಾಗ ಯಾವ ವಿಚಾರದಿಂದ ಬರುತ್ತೀರಾ? ನಾವು ಬಾಪ್ತಾದರವರ ಬಳಿ ಹೋಗುತ್ತಿದ್ದೇವೆ ಎಂದು ಈಗ ನಿಮಗೆ ವಿಚಾರ ಇದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಕೇವಲ ಪರಮಾತ್ಮ ತಂದೆಯಾದ ನನಗೆ ಮಾತ್ರ ಶಿವ ತಂದೆ ಅಥವಾ Shivbaba ಎಂದು ಕರೆಯಲಾಗುತ್ತದೆ. ನಾನು ಯಾರ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದೇನೋ ಅವರು ಬ್ರಹ್ಮ ಆಗಿದ್ದಾರೆ. ಮನೆತನ ಅಂತೂ ಇರುತ್ತದೆ ತಾನೆ. ಮೊಟ್ಟ ಮೊದಲು ಬ್ರಾಹ್ಮಣರ ಮನೆತನ, ನಂತರ ದೇವತೆಗಳ ಮನೆತನ ಸ್ಥಾಪನೆ ಆಗುತ್ತದೆ. ನೀವೀಗ ದೂರಾದೇಶಿ ತಂದೆಗೆ ಮಕ್ಕಳಾಗಿದ್ದೀರಾ. ದೂರಾದೇಶಿಯಾದಂತಹ ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ದೂರಾದೇಶಿಯನ್ನಾಗಿ ಮಾಡುತ್ತಾರೆ. ನಿಮಗೆ ಗೊತ್ತಿದೆ ಆತ್ಮ ಹೇಗೆ ಈ ನಾಟಕ ಚಕ್ರದಲ್ಲಿ ಭಿನ್ನ ಭಿನ್ನ ವರ್ಣದಲ್ಲಿ ಬರುತ್ತದೆ ಎಂದು. ಈ ಜ್ಞಾನವನ್ನು ದೂರಾದೇಶಿಯಾದಂತಹ ಪರಮಾತ್ಮ ತಂದೆ ನೀಡುತ್ತಿದ್ದಾರೆ. ಅಂದ ಮೇಲೆ ನೀವೀಗ ವಿಚಾರವನ್ನು ಮಾಡುತ್ತೀರಾ, ನಾವೀಗ ಬ್ರಾಹ್ಮಣ ವರ್ಣದಲ್ಲಿ ಇದ್ದೇವೆ. ಈ ಬ್ರಾಹ್ಮಣ ವರ್ಣಕ್ಕೆ ಬರುವುದಕ್ಕಿಂತ ಮೊದಲು ಯಾವಾಗ ನಮಗೆ ಜ್ಞಾನ ಗೊತ್ತಿರಲಿಲ್ಲವೋ ಆಗ ನಾವು ಶೂದ್ರ ವರ್ಣದಲ್ಲಿ ಇದ್ದೆವು.
ನಮ್ಮ ತಂದೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆದಂತಹ ಬ್ರಹ್ಮ ತಂದೆ ಆಗಿದ್ದಾರೆ. ಗ್ರೇಟ್ ಶೂದ್ರ, ಗ್ರೇಟ್ ವೈಶ್ಯ, ಗ್ರೇಟ್ ಕ್ಷತ್ರಿಯ ಎಂದು ಕರೆಯಲಾಗುತ್ತದೆ. ಅದಕ್ಕಿಂತ ಮೊದಲು ನಾವು ಗ್ರೇಟ್ ಬ್ರಾಹ್ಮಣರಾಗಿದ್ದೆವು. ಈ ಜ್ಞಾನದ ಮಾತನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಈ ಜ್ಞಾನಕ್ಕೆ ದೂರ ದೇಶದ ಜ್ಞಾನ ಎಂದು ಕರೆಯಲಾಗುತ್ತದೆ. ದೂರ ದೇಶದಲ್ಲಿರುವಂತಹ ಪರಮಾತ್ಮ ತಂದೆ ಬಂದು ದೂರ ದೇಶದ ಸಂಪೂರ್ಣ ಜ್ಞಾನವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ನಿಮಗೆ ಗೊತ್ತಿದೆ, ನಮ್ಮ ಪರಮಾತ್ಮ ತಂದೆ ದೂರ ದೇಶದಿಂದ ಈ ಬ್ರಹ್ಮನ ತನುವಿನಲ್ಲಿ ಬರುತ್ತಾರೆ. ಇದು ಪರದೇಶ ಆಗಿದೆ, ಇದು ಪರರಾಜ್ಯ ಆಗಿದೆ. ಶಿವ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಪರಮಾತ್ಮ ಶಿವ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ಶಿವ ತಂದೆ ನಮಗೆ ಸ್ವರ್ಗದ ರಾಜ್ಯಭಾಗ್ಯವನ್ನು ನೀಡಬೇಕಾಗುತ್ತದೆ. ಶ್ರೀಕೃಷ್ಣ ರಾಜ್ಯಭಾಗ್ಯವನ್ನು ನೀಡಲು ಸಾಧ್ಯ ಇಲ್ಲ. ಶಿವ ತಂದೆ ರಾಜ್ಯಭಾಗ್ಯವನ್ನು ನೀಡುತ್ತಾರೆ. ಶ್ರೀಕೃಷ್ಣನಿಗೆ ಬಾಬಾ ಎಂದು ಕರೆಯುವುದಿಲ್ಲ, ಅಂದರೆ ಶ್ರೀಕೃಷ್ಣನಿಗೆ ತಂದೆ ಎಂದು ಕರೆಯುವುದಿಲ್ಲ. ಪರಮಾತ್ಮ ತಂದೆ ರಾಜ್ಯವನ್ನು ನೀಡುತ್ತಾರೆ. ಪರಮಾತ್ಮ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಈಗ ಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳುವಂತಹ ಸಮಯ ಪೂರ್ಣ ಆಗುತ್ತಿದೆ. ಸತ್ಯಯುಗದಲ್ಲಿ ನಾವು ಸಂಗಮ ಯುಗದಲ್ಲಿ ಪುರುಷಾರ್ಥವನ್ನು ಮಾಡಿ 21 ಜನ್ಮಕ್ಕೋಸ್ಕರ ಆಸ್ತಿಯನ್ನು ಪಡೆದುಕೊಂಡಿದ್ದೇವೆ ಅನ್ನುವ ಮಾತು ನೆನಪಿನಲ್ಲಿ ಇರುವುದಿಲ್ಲ. ಈಗ ನಿಮಗೆ ಗೊತ್ತಿದೆ, ನಾವು 21 ಜನ್ಮದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ, ಅಂದರೆ ಅರ್ಧ ಕಲ್ಪಕ್ಕೋಸ್ಕರ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. 21 ಪೀಳಿಗೆಯವರೆಗೂ ನಾವು ಆಸ್ತಿಯನ್ನು ಪಡೆದುಕೊಂಡಿರುತ್ತೇವೆ. 21 ಪೀಳಿಗೆ ಅಂದರೆ ಪ್ರತಿ ಜನ್ಮದಲ್ಲೂ ಸಂಪೂರ್ಣ ಆಯಸ್ಸಿನವರೆಗೆ ನಾವು ಆಸ್ತಿಯನ್ನು ಪಡೆದುಕೊಂಡಿರುತ್ತೇವೆ. ಯಾವಾಗ ಶರೀರ ವೃದ್ಧ ಆಗುತ್ತದೆಯೋ ಆ ಸಮಯದಲ್ಲಿ ದೇವತೆಗಳಾದ ನಾವು ಶರೀರವನ್ನು ತ್ಯಾಗ ಮಾಡುತ್ತೇವೆ. ಹೇಗೆ ಸರ್ಪ ಹಳೆಯ ಪೊರೆಯನ್ನು ತ್ಯಾಗ ಮಾಡಿ ಹೊಸ ಪೊರೆಯನ್ನು ಧಾರಣೆ ಮಾಡಿಕೊಳ್ಳುತ್ತದೆ, ಅದೇ ರೀತಿ ನಾವು ಪಾತ್ರವನ್ನು ಅಭಿನಯ ಮಾಡುತ್ತಾ ಅಭಿನಯ ಮಾಡುತ್ತಾ ನಮ್ಮ ಈ ಶರೀರ ಹಳೆಯ ಶರೀರ ಆಗಿದೆ. ನಾವೀಗ ಸತ್ಯ ಸತ್ಯ ಬ್ರಾಹ್ಮಣರಾಗಿದ್ದೇವೆ. ನಿಮಗೆ ಭ್ರಮರಿ ಎಂದು ಕರೆಯಲಾಗುತ್ತದೆ. ನೀವು ಕೀಟವನ್ನು ನಿಮ್ಮ ಸಮಾನ ಬ್ರಾಹ್ಮಣರನ್ನಾಗಿ ಮಾಡಿಕೊಳ್ಳುತ್ತೀರಾ. ಕೀಟವನ್ನು ನೀವೀಗ ನಿಮ್ಮ ಸಮಾನ ಬ್ರಾಹ್ಮಣ ಆತ್ಮರನ್ನಾಗಿ ಮಾಡುತ್ತೀರಾ. ನಿಮಗೇ ಹೇಳಲಾಗುತ್ತದೆ, ಕೀಟವನ್ನು ತೆಗೆದುಕೊಂಡು ಬಂದು ಕುಳಿತು ಬೂಬೂ ಮಾಡಿ ಎಂದು. ಅಂದರೆ ಭ್ರಮರಿಯಂತೆ ಕೀಟಕ್ಕೆ ಬೂಬೂ ಮಾಡಿ ಕೀಟವನ್ನು ನಿಮ್ಮ ಸಮಾನ ಮಾಡಿಕೊಳ್ಳಿ ಎಂದು ನಿಮಗೇ ಹೇಳಲಾಗುತ್ತದೆ. ಭ್ರಮರಿ ಬೂಬೂ ಮಾಡುತ್ತದೆ ತಾನೆ? ಭ್ರಮರಿ ಬೂಬೂ ಮಾಡಿದಾಗ ಕೆಲವು ಕೀಟಗಳಿಗೆ ರೆಕ್ಕೆ ಬರುತ್ತದೆ, ಕೆಲವು ಕೀಟಗಳು ಸತ್ತು ಹೋಗುತ್ತದೆ. ಇದೆಲ್ಲ ಈ ಸಮಯದ ಉದಾಹರಣೆ ಆಗಿದೆ. ನೀವೆಲ್ಲರೂ ಪರಮಾತ್ಮ ತಂದೆಗೆ ಮುದ್ದಿನ ಮಕ್ಕಳಾಗಿದ್ದೀರಾ.
ಮಕ್ಕಳಿಗೆ ಕಣ್ಣಿನ ರತ್ನ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ನನ್ನ ಕಣ್ಣಿನ ರತ್ನ ಆಗಿದ್ದೀರಾ. ಪರಮಾತ್ಮ ತಂದೆ ನಿಮ್ಮನ್ನು ತಮ್ಮವರನ್ನಾಗಿ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನನ್ನ ಮಕ್ಕಳಾಗಿದ್ದೀರಾ. ಅಂದ ಮೇಲೆ ಇಂತಹ ಪರಮಾತ್ಮ ತಂದೆಯನ್ನು ಎಷ್ಟು ಜಾಸ್ತಿ ನೆನಪು ಮಾಡುತ್ತೀರೋ ಅಷ್ಟು ನಿಮ್ಮ ಪಾಪ ನಾಶ ಆಗುತ್ತದೆ. ಬೇರೆ ಯಾರನ್ನೂ ನೆನಪು ಮಾಡುವುದರಿಂದ ನಿಮ್ಮ ಪಾಪ ನಾಶ ಆಗುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಬದುಕಿರುವಾಗಲೇ ದೇಹಾಭಿಮಾನವನ್ನು ಕರಗಿಸಿಕೊಳ್ಳುವಂತಹ ಪುರುಷಾರ್ಥವನ್ನು ಮಾಡಬೇಕು. ಈ ಹಳೆಯ ಶರೀರ ಅನ್ನುವ ಹಳೆಯ ಚಪ್ಪಲ್ನ ಬಗ್ಗೆ ಸ್ವಲ್ಪ ಕೂಡ ಮಮತ್ವ ಇರಬಾರದು. ಸೆಕೆಂಡ್ ಪಾಯಿಂಟ್, ಸತ್ಯ ಬ್ರಾಹ್ಮಣರಾಗಿ ಕೀಟಕ್ಕೆ ಜ್ಞಾನದ ಬೂಬು ಮಾಡಿ ಕೀಟವನ್ನು ಕೂಡ ನಿಮ್ಮ ಸಮಾನ ಬ್ರಾಹ್ಮಣರನ್ನಾಗಿ ಮಾಡಿಕೊಳ್ಳಬೇಕು. ಅಂದರೆ ಕೀಟದ ಸಮಾನ ಆಗಿರುವ ಮನುಷ್ಯರಿಗೆ ಜ್ಞಾನದ ಬೂಬು ಮಾಡಿ ಅವರನ್ನು ನಿಮ್ಮ ಸಮಾನ ಬ್ರಾಹ್ಮಣರನ್ನಾಗಿ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಅಮೃತ ವೇಳೆಯ ಮಹತ್ವವನ್ನು ಅರ್ಥ ಮಾಡಿಕೊಂಡು ತೆರೆದ ಭಂಡಾರದಿಂದ ನಿಮ್ಮ ಜೋಳಿಗೆಯನ್ನು ಭರ್ಪೂರ್ ಮಾಡಿಕೊಳ್ಳುವಂತಹ ಅದೃಷ್ಟವಂತರಾಗಿ ಅಮೃತ ವೇಳೆಯ ಸಮಯದಲ್ಲಿ ವರದಾತ ಭಾಗ್ಯವಿದಾತ ಆದಂತಹ ಪರಮಾತ್ಮ ತಂದೆಯ ಮೂಲಕ ಎಂತಹ ಅದೃಷ್ಟದ ರೇಖೆಯನ್ನು ಬರೆಸಿಕೊಳ್ಳಬೇಕು ಎಂದು ಬಯಸುತ್ತೀರೋ ಅಂತಹ ಅದೃಷ್ಟದ ರೇಖೆಯನ್ನು ಬರೆಸಿಕೊಳ್ಳಿ. ಏಕೆಂದರೆ ಆ ಸಮಯದಲ್ಲಿ ಪರಮಾತ್ಮ ತಂದೆ ಮುಗ್ಧ ಭಗವಂತ ತಂದೆಯ ರೂಪದಲ್ಲಿ ಪ್ರೇಮ ಸ್ವರೂಪ ಆಗಿರುತ್ತಾರೆ, ಅಂದರೆ ಪ್ರೀತಿಯ ಸಾಗರ ಆಗಿರುತ್ತಾರೆ. ಆದ್ದರಿಂದ ಮಾಲೀಕರಾಗಿ ನಿಮ್ಮ ಅಧಿಕಾರವನ್ನು ಪಡೆದುಕೊಳ್ಳಿ. ಪರಮಾತ್ಮ ತಂದೆಯ ಖಜಾನೆಗೆ ಯಾವುದೇ ಪ್ರಕಾರದ ಬೀಗದ ಕೈಯನ್ನು ಹಾಕಿಲ್ಲ. ಆ ಸಮಯದಲ್ಲಿ ಕೇವಲ ಮಾಯೆ ನೆಪವನ್ನು ಹೇಳುವಂತೆ ಮಾಡುತ್ತದೆ. ಅಮೃತ ವೇಳೆಯ ಸಮಯದಲ್ಲಿ ಮಾಯೆಯ ನೆಪವನ್ನು ಬಿಟ್ಟು ಕೇವಲ ಒಂದೇ ಒಂದು ಸಂಕಲ್ಪವನ್ನು ಮಾಡಿ. ನಾನು ಯಾರೇ ಆಗಿದ್ದರೂ, ನಾನು ಹೇಗೆ ಇದ್ದರೂ ಪರಮಾತ್ಮ ತಂದೆ ನಾನು ನಿಮ್ಮ ಮಗು ಆಗಿದ್ದೇನೆ. ಮನಸ್ಸು ಬುದ್ಧಿಯನ್ನು ಪರಮಾತ್ಮ ತಂದೆಗೆ ಅರ್ಪಣೆ ಮಾಡಿ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಗಳಾಗಿ ಬಿಡಿ. ಆಗ ಪರಮಾತ್ಮ ತಂದೆಯ ಮೂಲಕ ಸರ್ವ ಖಜಾನೆಯ ಅನುಭವ ನಿಮಗೆ ಆಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಸೇವೆಯಲ್ಲಿ ಒಂದು ವೇಳೆ ಸ್ವಾರ್ಥ ಮಿಕ್ಸ್ ಆದರೆ ಸಫಲತೆ ಕೂಡ ಮಿಕ್ಸ್ ಆಗಿ ಬಿಡುತ್ತದೆ. ಆದ್ದರಿಂದ ನಿಸ್ವಾರ್ಥ ಸೇವಾದಾರಿಗಳಾಗಿ, ಅಂದರೆ ಸೇವೆಯಲ್ಲಿ ನೀವು ಸ್ವಾರ್ಥವನ್ನು ಮಿಕ್ಸ್ ಮಾಡಿಕೊಂಡರೆ ನಮಗೆ ಸಿಗಬೇಕಾದಂತಹ ಸಫಲತೆಯಲ್ಲೂ ಕೂಡ ಮಿಕ್ಸ್ ಆಗಿ ಬಿಡುತ್ತದೆ. ಆದ್ದರಿಂದ ನಿಸ್ವಾರ್ಥ ಸೇವಾದಾರಿಗಳಾಗಿ, ಅಂದರೆ ಎಷ್ಟು ಸಫಲತೆ ಸಿಗಬೇಕು ಅಷ್ಟು ಸಫಲತೆ ಸ್ವಾರ್ಥ ಇದ್ದಾಗ ಸಿಗುವುದಿಲ್ಲ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತ ಆಗಿರುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ಅಂತರ್ಮುಖಿಗಳಾಗಿ ಆತ್ಮ ಅಭಿಮಾನಿಯಾಗುವಂತಹ ಪುರುಷಾರ್ಥವನ್ನು ಮಾಡದೇ ಇರುವಂತಹ ಯಾವ ಬ್ರಾಹ್ಮಣರೂ ಇರಲು ಸಾಧ್ಯ ಇಲ್ಲ. ಆದರೆ ನಿರಂತರ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆದರೆ ಕರ್ಮೇಂದ್ರಿಯದ ಮೇಲೆ ಸಂಪೂರ್ಣ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಪ್ರತಿಯೊಂದು ಕರ್ಮೇಂದ್ರಿಯ ಸತೋ ಪ್ರಧಾನ ಸ್ವಚ್ಛ ಆಗಿ ಬಿಡಬೇಕು. ದೇಹದ ಹಳೆಯ ಸಂಸ್ಕಾರ ಮತ್ತು ಹಳೆಯ ಸಂಬಂಧದಿಂದ ಸಂಪೂರ್ಣ ಮರುಜೀವಿ ಆಗಿ ಬಿಡಬೇಕು. ಅದಕ್ಕೋಸ್ಕರ ಅಂತರ್ಮುಖಿಗಳಾಗಿ ಈ ಪುರುಷಾರ್ಥದ ಮೂಲಕ ನಂಬರ್ 1 ನಲ್ಲಿ ಬರುತ್ತೀರಾ. ಇದೇ ಪುರುಷಾರ್ಥದ ಮೂಲಕ ನಿಮಗೆ ನಂಬರ್ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. Omshanti.